ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Brilliant ಶಾಲೆಯು ರಾಜ್ಯದಲ್ಲಿ ಹೆಸರುವಾಸಿಯಾಗಲು ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳ ಪಾಲಕರ ಆಶೀರ್ವಾದ ಮುಖ್ಯವಾದದ್ದು ಅಂತ ನಾನಗೌಡ ನಡುವಿನ ಮನಿ ಅಧ್ಯಕ್ಷರು ತಿಳಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನಲ್ಲಿ ದಿನಾಂಕ ಎಂಟು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ತಾಳಿಕೋಟೆಯ ಹಾಗೂ ಮೈಲೇಶ್ವರ ಮಧ್ಯೆ ಇರುವ ಮಾರುತಿ ಶಿಕ್ಷಣ ಸಂಸ್ಥೆಯ brilliant ಪ್ರಾಥಮಿಕ ಹಾಗೂ ಪ್ರೌಢಶಾಲೆಯಲ್ಲಿ brilliant ಉತ್ಸವ ಅತಿ ವಿಜೃಂಭಣೆಯಿಂದ ನಡೆಯಿತು. ದಿವ್ಯ ಸಾನ್ನಿಧ್ಯವನ್ನ ಪೂಜ್ಯ ಶ್ರೀ ಶ್ರಬ್ರ ಜಯಶಾಂತಲಿಂಗೇಶ್ವರ ಶಿವಾಚಾರ್ಯರು ಜಾಲಹಳ್ಳಿ ಮತ್ತು ತಾಳಿಕೋಟೆಯ ಒಡೆಯ ಕಾಸ್ಗತ ಮಠದ ಸಿದ್ದಲಿಂಗ ದೇವರ ಪಿತೃ ಮುರುಗೇಶ ಸ್ವಾಮಿಗಳು ಭಾಗವಹಿಸಿದ್ರು. ಅಧ್ಯಕ್ಷ ಭಾಷಣವನ್ನ ಮಾತನಾಡಿದ ನಾನಗೌಡ ನಡುವಿನ ಮನೆಯವರು, ನಮ್ಮ ಈ ಸಂಸ್ಥೆ brilliant ಶಾಲೆ ಬೆಳೆಯಲು ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳ ಪಾಲಕರ ಬೆಂಬಲ, ಅವರ ಆಶೀರ್ವಾದ ಬಹಳ ಮುಖ್ಯವಾದದ್ದು ಅಂತ ಮಾತನಾಡಿದ್ರು. ಈ ಸಂದರ್ಭದಲ್ಲಿ ವಿನಾಯಕ ಪಟಗಾರ brilliant ಶಾಲೆಯ ಮುಖ್ಯ ಗುರುಗಳಿಗೆ ಜೀ kannada ವಾಹಿನಿ ನೀಡುವ ಶಿಕ್ಷಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು ಮತ್ತು ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹುಮಾನವನ್ನ ಕೊಟ್ಟು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮೈಲೇಶ್ವರ ಗ್ರಾಮಸ್ಥರಿಗೆ ಮತ್ತು ಪೊಲೀಸ್ ಸಿಬ್ಬಂದಿಗಳಿಗೆ, ಪತ್ರಕರ್ತರಿಗೆ, ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿಗೆ, ಶಾಲೆಯಲ್ಲಿ ಸಾಧನೆ ಮಾಡಿದ ಪ್ರತಿಯೊಬ್ಬ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸನ್ಮಾನವನ್ನ ಮಾಡಲಾಯಿತು. ತದನಂತರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನೆರವೇರಿತು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ ಟ್ವೆಂಟಿ ಸಿಕ್ಸ್ Kannada, Vijayapura.
ಆಗಮಿಸಿರ್ತಕ್ಕಂಥ ಹರಿಪ್ರಕಾಶ್ ಕೋಣೆಮನಿ ಸರ್ ಅವರೇ, ನಮ್ಮ ಶಿಕ್ಷಣ ಸಂಸ್ಥೆಯ ಯಾವತ್ತೂ ಹಿರಿಯರೇ, ಮುಖ್ಯ ಗುರುಗಳೇ, ಗುರುಮಾತೆಯರೇ, ಪಾಲಕ ಪೋಷಕ ಬಂಧುಗಳೇ, ಅವರಿವರೆನ್ನದೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲರಿಗೂ ಈ brilliant ಉತ್ಸವಕ್ಕೆ ಸ್ವಾಗತವನ್ನು ಕೋರುತ್ತಾ, ಈ ಒಂದು ನಮ್ಮ ವಿದ್ಯಾಸಂಸ್ಥೆ ಇಷ್ಟೊಂದು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳೀಲಿಕ್ಕೆ ಕಾರಣೀಕರ್ತರಾದಂಥ ಎಲ್ಲ ಪಾಲಕ ಬಂಧುಗಳಿಗೆ ಮತ್ತು ಪತ್ರಿಕಾ ಮಾಧ್ಯಮದವರಿಗೆ, ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದಂಥ ಎಲ್ಲ ಆರೋಗ್ಯ ಸಿಬ್ಬಂದಿಯವರಿಗೆ, ಪೊಲೀಸ್ ಇಲಾಖೆಯವರಿಗೆ ಎಲ್ಲರಿಗೂ ಹೃತ್ಪೂರ್ವಕ ನಮ್ಮ ಸಂಸ್ಥೆ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಒಂದು ಮುಂದಿನ ಕಲಾ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡುತ್ತಿದ್ದೇನೆ. ಜೈ ಹಿಂದ್.
ಪಡೆದುಕೊಳ್ಳುತ್ತೆ. ಇಲ್ಲಿನ ಮಾರುತಿ ಶಿಕ್ಷಣ ಸಂಸ್ಥೆ ಅಂತಹ ಅರ್ಹತೆಯನ್ನು ಪಡೆದುಕೊಂಡಿದೆ ಅಂತ ಹೇಳೋದಕ್ಕೆ ನನಗೆ ಅತ್ಯಂತ ಸಂತೋಷ ಆಗುತ್ತೆ. ರಾಮಾಯಣದ ಒಂದು ಕಥೆಯನ್ನ ಈ ಸಂದರ್ಭದಲ್ಲಿ ಶಿಕ್ಷಣ, ಸಂಸ್ಕಾರ, ನಮ್ಮ ಮಕ್ಕಳ ಭವಿಷ್ಯ, ದೇಶದ ಭವಿಷ್ಯ ಇದೆಲ್ಲವೂ ಅಡಗಿರೋದ್ರಿಂದ ನಾನು ರಾಮಾಯಣದ ಒಂದು ಸಣ್ಣ ಕಥೆಯನ್ನ ನಿಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೇನೆ. ನಿಮಗೆ ಗೊತ್ತಿದೆ, ದಶರಥ ಕೈಕೇಯಿಗೆ ಕೊಟ್ಟಂತಹ ವರದ ಕಾರಣಕ್ಕೋಸ್ಕರ ಪಟ್ಟಾಭಿಷೇಕಕ್ಕೆ ಒಳಗಾಗಬೇಕಾಗಿದ್ದಂತಹ ರಾಮ, ಶ್ರೀರಾಮ, ಆತ ಕಾಡಿಗೆ ಹೋಗ್ಬೇಕಾಗಿ ಬರುತ್ತೆ. ಹದಿನಾಲ್ಕು ವರ್ಷ ವನವಾಸ.
ಮತ್ತು ಅಜ್ಞಾತವಾಸ ಇದನ್ನ ಅನುಭವಿಸಬೇಕಾಗಿ ಬರುತ್ತೆ. ತಮ್ಮ ಭರತ ಅಣ್ಣ ಶ್ರೀರಾಮ ಕಾಡಿಗೆ ಹೋಗುವಂತಹ ಸಂದರ್ಭದಲ್ಲಿ ಆತ ತನ್ನ ಅಜ್ಜಿಯ ಮನೆಯಲ್ಲಿ ಇರ್ತಾನೆ. ಅಜ್ಜಿಯ ಮನೆಯಿಂದ ಆತನನ್ನ ಕರೆದುಕೊಂಡು ಬಂದು ರಾಮನ ಬದಲಿಗೆ ಕೈಕೇಯಿಯ ಬಯಕೆಯಂತೆ ಭರತನಿಗೆ ಪಟ್ಟಾಭಿಷೇಕವನ್ನ ಮಾಡಲಾಗತ್ತೆ. ಪಟ್ಟಾಭಿಷೇಕ ಮಾಡಿದ ನಂತರ ಭರತನಿಗೆ ಅನಿಸುತ್ತೆ, ಅವನು ಪಾದುಕೆಯನ್ನ ಇಟ್ಟು ಪಟ್ಟಾಭಿಷೇಕವನ್ನ ಮಾಡಿಕೊಂಡಿದ್ದು, ತನಗೆ ತಾನು ಕಿರೀಟವನ್ನ ತೊಟ್ಟುಕೊಳ್ಳಲಿಲ್ಲ. ಆ ಪಾದುಕೆ ಇಟ್ಟಂತಹ ಅಣ್ಣನ ಪಾದುಕೆ ಇಟ್ಟು ಪಟ್ಟಾಭಿಷೇಕಕ್ಕೊಳಗಾದಂತಹ ಭರತ ಅಧಿಕಾರ ಸ್ವೀಕರಿಸಿದಾಗ ನಾವೆಲ್ಲರೂ ಏನು ಭಾವಿಸ್ತೀವಿ, ಬೇರೆ ಎಲ್ಲದನ್ನ ಮರ್ತು ಬಿಡ್ತೀವಿ. ನಮ್ಮ ಅಣ್ಣ.
ಅಂಕುಡೊಂಕು ದಾರಿ ಬ್ಯಾಡ, ಸುಂಕವಿಲ್ಲ ದೂರ ಬ್ಯಾಡ, ಅಂಕೆ ಇಲ್ದ ಶಂಕೆ ಬ್ಯಾಡ, ಸಂತೆಯಲ್ಲಿ ಚಿಂತೆ ಬ್ಯಾಡ, ಅಂತೆ ಕಂತೆ ಮಾತೆ ಬ್ಯಾಡ, ಕುಂಕು ಬಿಂಕವೆಲ್ಲ ಬ್ಯಾಡ.
और मेरा रास्ता क्यों रोक रहे हो?
मैं गौरीपुत्र गणेश हूँ और माता के आदेश का पालन कर रहा हूँ। जब तक माँ आज्ञा नहीं देती, मैं किसी को भी भीतर जाने नहीं दूंगा।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.